ಒಂದೊಳ್ಳೆ ಸೋಯಾ ಗ್ರೀನ್ ಮಾಡೋಣ. ನೀವೊಂದು ಕಪ್ಪಷ್ಟು ಸೋಯಾ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ನೆನಿಬೇಕು. ಇದು ನೆನೆಯಕ್ಕೆ ಬಿಡೋಣ. ಈಗ ಇದೊಂದು ಅರ್ಧ ಗಂಟೆ ನೆನೆಯಬೇಕು. ಬಿಸಿನೀರು ಹಾಕಿದ್ರೆ 10 ನಿಮಿಷಕ್ಕೆಲ್ಲ ನೆಂದೋಗುತ್ತೆ. ನಾನು ಇನ್ನೂ ಟೈಮ್ ಇದೆ ಅಂತೇಳಿ ನಾನು ಫಸ್ಟೇ ನೆನೆಸ್ತಾ ಇದ್ದೀನಿ. ಒಂದು ಅರ್ಧ ಗಂಟೆ ನೆನೀಲಿ ಅಂತ ಹೇಳ್ಬಿಟ್ಟು ನಾನು ಮಸಾಲೆ ಎಲ್ಲ ರೆಡಿ ಮಾಡೋಷ್ಟರಲ್ಲಿ ಆಗುತ್ತೆ ಟೈಮು. ಅಲ್ಲಿ ಗಂಟೆ ಇದು ಚೆನ್ನಾಗಿ ನೆನೀಲಿ. ನೆಂದಾದಮೇಲೆ ಅದನ್ನು ಕ್ಲೀನ್ ಮಾಡಿಕೊಂಡ್ರೆ ಆಯಿತು. ನಾನು ಇನ್ನೊಂದು ಕಪ್ಪಿಗೆ ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ. ಅದಕ್ಕೆ ಗೋಡಂಬಿ ಹಾಕ್ಕೋತಾ ಇದ್ದೀನಿ. ಒಂದು 7-8 ಗೋಡಂಬಿ ಹಾಕ್ಕೋತಾ ಇದ್ದೀನಿ. ಗಸಗಸೆ ಇಷ್ಟು ಗಸಗಸೆ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ಗಸಗಸೆ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ನೆನೆಲಿ. ಆಮೇಲೆ ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದೆರಡು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಉದ್ದಕ್ಕೆ ಕಟ್ ಮಾಡ್ಕೊಂಡಿರೋದು ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ದಪ್ಪ ದಪ್ಪದ್ದು 2 ಈರುಳ್ಳಿ ತೊಗೊಂಡಿದ್ದೀನಿ. ಹೋಗಬೇಕು ಬ್ರೌನ್ ಬರೋಗಂಟ. ಇಷ್ಟಾದರೆ ಸಾಕು. ತುಂಬ ಸೀದೋಗ್ಲೂಬಾರ್ದು, ಬ್ರೌನ್ ಆಗಿದ್ದರೆ ಸಾಕು. ಈ ಊರಿಗೆ ಬಂದರೆ ಇದನ್ನ ಹಿಂಗೆ ತಕ್ಕೊಬಿಡೋಣ. ಈರುಳ್ಳಿ ಈ ಥರ ಹುರಿದ್ಬಿಟ್ಟು ಪೇಸ್ಟ್ ಮಾಡಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಗ್ರೇವಿ. ನೆನೆಯಕ್ಕೆ ಬಿಟ್ಟಿದ್ವಲ್ಲ, ಇದನ್ನು ಹಿಂಡ್ಕೊಳ್ಳೋಣ ಎಲ್ಲ. ಸ್ವಲ್ಪ ಅರಶಿನ ಹಾಕ್ಕೊಂಡು ಸೋಯಾನ ಹಿಂಡ್ಕೊಂಡಿರೋ ಸೋಯಾನ ಹಾಕ್ಕೋತಾ ಇದ್ದೀನಿ. ಒಂದೆರಡು ನಿಮಿಷ ಈ ಥರ ಹುರ್ಕೊಳ್ಳೋಣ. ಸ್ಲೋ ಮಾಡ್ಕೊಳ್ಳೋಣ ಗ್ಯಾಸು. ಸ್ಲೋ ಮಾಡಿಕೊಂಡು ಈ ಥರ ಹುರ್ಕೊಳ್ಳೋಣ. ಸೀತ್ಕೊಳ್ಳೋದೇನು ಬೇಡ, ಸುಮ್ಮನೆ ಒಂದೆರಡು ನಿಮಿಷ ಆ ಎಣ್ಣೆ ಇದೆಯಲ್ಲ ಅಂತ ಹೇಳ್ಬಿಟ್ಟು ಹಂಗೆ ಹುರ್ಕೊಳ್ಳೋಣ. ಒಂದು ಮಿಕ್ಸಿ ಜಾರ್ಗೆ ನಾವು ಫಸ್ಟು ಗಸಗಸೆ ಮತ್ತು ಗೋಡಂಬಿನ ನೆನೆಸ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಳೋಣ. ಆಮೇಲೆ ಚಕ್ಕೆ, 2 ಏಲಕ್ಕಿ, ಒಂದು 3-4 ಲವಂಗ ಇದನ್ನು ಹಾಕ್ಕೊಳ್ಳೋಣ. ಮತ್ತು ಸೋಂಪು ಸ್ವಲ್ಪ ಅರ್ಧ ಮೆಣಸು, ಅರ್ಧ ಚಮಚದಷ್ಟು ಮೆಣಸು ಹಾಕ್ಕೊಳ್ಳೋಣ.
ಆಮೇಲೆ ಇದು ಈರುಳ್ಳಿನ ಫ್ರೈ ಮಾಡಿ ಇಟ್ಕೊಂಡಿದ್ವಿ ಅಲ್ಲ, ಅದನ್ನು ಹಾಕ್ಕೊಳ್ಳೋಣ. ಮೊಸರನ್ನ ಹಾಕ್ಕೊಳ್ಳೋಣ. ಮೊಸರು ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಟೊಮೊಟೊ ಹಾಕ್ಕೋಬೋದು. ನಾನು ಮೊಸರು ಹಾಕ್ಕೋತಾ ಇದ್ದೀನಿ. ಮೊಸರು ಹಾಕ್ಕೊಂಡ್ರೆ ಒಂಥರ ಗ್ರೇವಿ ತುಂಬಾ ಚೆನ್ನಾಗಿರುತ್ತೆ ಇದು. ಅದಕ್ಕೋಸ್ಕರ ಮೊಸರು ಯೂಸ್ ಮಾಡ್ತಾಯಿದ್ದೀನಿ. ಓಕೆ, ಚಿಲ್ಲಿ ಪೌಡ್ರು 1.5 ಸ್ಪೂನಷ್ಟು ಚಿಲ್ಲಿ ಪೌಡ್ರು ತೊಗೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಇದು ಧನಿಯಾ ಪೌಡ್ರು ತೊಗೊಂಡಿದ್ದೀನಿ. ಸಾಕಿಷ್ಟು ತೊಗೊಂಡ್ರೆ. ಮತ್ತು ನಾವು ಮೆಣಸಿನ್ಕಾಯಿ ಹಾಕ್ತೀವಿ ಒಗ್ಗರಣೆಗೆ, ಅದಕ್ಕೋಸ್ಕರ ಇಷ್ಟೇ ಖಾರ ಸಾಕು. ಬೇಕು ಅಂದರೆ ನೀವು ಮತ್ತೆ ಹಾಕ್ಕೋಬೋದು. ಇವಾಗ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬರೋಣ. ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಣ್ಣಕ್ಕೆ ಹೆಚ್ಚಿರೋ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ರುಬ್ಬಕ್ಕೆ 1.5 ಅಷ್ಟು ದಪ್ಪ ದಪ್ಪದ ಈರುಳ್ಳಿ ಹಾಕ್ಕೊಂಡಿದ್ದೆ. ಇದಕ್ಕೊಂದು ಈರುಳ್ಳಿ, ಸಣ್ಣ ಸಣ್ಣವಾದರೆ 3 ಸಾಕು, ದಪ್ಪದಾದರೆ 2 ಈರುಳ್ಳಿ ಸಾಕು. ಇದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಸಿಮೆಣ್ಸಿನ್ಕಾಯಿ ಒಂದೆರಡು ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಕರಿಬೇವು, ಸ್ವಲ್ಪ ಅರಿಶಿನ, ಆಗಲಿ ಇರೋಂಥ ಮಸಾಲೆ ಹಾಕ್ಕೊಳ್ಳೋಣ. ತುಂಬ ನೈಸಾಗಿ ರುಬ್ಬಬೇಕು, ತರಿ ತರಿಯಾಗಿ ರುಬ್ಬಾರ್ದು. ಗ್ಯಾಸು ಮೀಡಿಯಮಲ್ಲಿ ಇಟ್ಕೊಂಡಿದ್ದೀನಿ. ಈ ಗೋಡಂಬಿ ಗಸಗಸೆ ಹಾಕಿರೋದ್ರಿಂದ ಗ್ರೇವಿ ಗಟ್ಟಿ ಬರುತ್ತೆ. ಅದಕ್ಕೆ ನೋಡಿಬಿಟ್ಟು ನೀರು ಹಾಕ್ಕೋಬೇಕು. ಮತ್ತು ತುಂಬ ರುಚಿಯಾಗಿರುತ್ತೆ ಈ ಗ್ರೇವಿ. ಮೊಸರು, ಗೋಡಂಬಿ, ಗಸಗಸೆ ಹಾಕಿರೋದ್ರಿಂದ ಈ ಥರ ಸೋಯಾ ಗ್ರೇವಿ ಮಾಡಿದ್ರೆ ತುಂಬಾ ರುಚಿ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಈ ಥರ ಮಾಡಿ ನೋಡಿ ಹೇಗಿದೆ ಅಂತೇಳಿ ಕಮೆಂಟಲ್ಲಿ ಹಾಕೋದು ಮಾತ್ರ ಮಿಸ್ ಮಾಡಬೇಡಿ. ಈಗ ಮಿಕ್ಸಿ ತೊಳೆದಿದ್ದು ನೀರು ಹಾಕ್ಕೊಂಡಿದ್ದೀನಿ. ಇನ್ನೂ ಬೇಕಂದರೆ ಹಾಕ್ಕೊಳ್ಳೋಣ, ಯಾಕಂದರೆ ಇದು ಗಟ್ಟಿ ಆಗಿಬಿಡುತ್ತೆ. ಒಂದೆರಡು ನಿಮಿಷ ಮುಚ್ಚೋಣ. ಸೋಯಾ ಹಾಕೋಣ. ಈಗ ಉಪ್ಪು ಹಾಕೋಣ. ಉಪ್ಪು ನಾವೆಲ್ಲೂ ಸೇರಿಸಿಲ್ಲ, ಈಗಲೇ ಉಪ್ಪು ಹಾಕ್ತಾ ಇರೋದು. ಉಪ್ಪು ನೋಡಿಕೊಂಡು ಒಂದೇ ಸಲ ಉಪ್ಪು ಹಾಕೋಣ. ನೋಡಿ ಗ್ರೇವಿ ಎಷ್ಟು ಚೆನ್ನಾಗಾಗಿದೆ. ಈ ಥರ ತಿಕ್ಕಾಗಿರಬೇಕು. ಚಪಾತಿ, ರೊಟ್ಟಿ, ದೋಸೆ, ಪೂರಿ, ವೈಟ್ ರೈಸ್ ಎಲ್ಲಕ್ಕೂ ಮ್ಯಾಚ್ ಆಗುತ್ತೆ ಇದು. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಗರಂ ಮಸಾಲ, ಕರಿಬೇವು. ಈ ಗ್ರೇವಿಗೆ ಇದೆ ನೋಡಿ ಈ ಗ್ರೇವಿ. ನೀವು ಒಂದ್ಸಲಿ ಮನೇಲಿ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಇದು.